ವೀರಪ್ಪನ ಜೀವಂತ ಹಿಡೀರಿ, ಅವನನ್ನ ಮಿಲಿಟರಿ ಆಫೀಸರ್ ಮಾಡ್ರಿ, ಆಫೀಸರ್ ಮಾಡ್ರಿ, ಅವನನ್ನ ಕಾಶ್ಮೀರಕ್ಕೆ ಕಳಿಸ್ರಿ, ಎಂಟು ದಿನದಲ್ಲಿ ಕಾಶ್ಮೀರ ಟೆರರಿಸ್ಟ್ ಪ್ರಾಬ್ಲಮ್ ಸಾಲ್ವ್ ಮಾಡ್ತಾನೆ. ಕಾಲೇಜಿನ ಪ್ರಿನ್ಸಿಪಾಲ್ ನನ್ನ ಪಕ್ಕದಲ್ಲಿ ಕೂತವ್ರು ನನ್ನ ನಾಲ್ಕು ಸಲ ನೋಡಿದ್ರು, ಹೋಗಿ ಹೋಗಿ ಎಂಥ ಸ್ವಾಮಿಗಳನ್ನ ಕರೆಸಿದ್ವಪ್ಪ ನಾವು. ಋಗ್ವೇದ ಆವತ್ತೇ ಒಂದು ಮೆಸೇಜ್ ಕೊಡ್ತು, ಕೃಣ್ವಂತೋ ವಿಶ್ವಮಾರ್ಯಂ, ವಿಶ್ವವನ್ನೇ ಆರ್ಯರನ್ನಾಗಿಸೋಣ. ಆರ್ಯ ಅಂದ್ರೆ ನಾರ್ತ್ ಇಂಡಿಯನ್ ಅಲ್ಲ, ತಲೆಯಲ್ಲಿರ್ತಕ್ಕಂಥ ಮೂರ್ಖರು ಹೇಳೋ ಮಾತು. ಬ್ರೂಕ್ಲಿನ್ ಎಥಿಕಲ್ ಸೊಸೈಟಿ ಅಲ್ಲಿ ವಿವೇಕಾನಂದ ಚಿಂತನೆ ಕೇಳಿ ನ್ಯೂಸ್ ಪೇಪರ್ ಬರೀತು, no American should miss the opportunity of listening to this great man. He's not only has known truth, he has seen truth, he has seen truth, he has experienced truth. ನೇಚರ್ನಲ್ಲಿ thousands of phenomena are taking place every day. Have we been observing them? Why? Why this is in Upanishads, in Vedas, thousand questions will come. Why a sky is blue? ಇವತ್ತಿನ ಮಾಡರ್ನ್ ಫಿಸಿಕ್ಸ್ ಎಲ್ಲ ವೇದಾಂತದಲ್ಲಿ ಬಂದಿದೆ. ಹತ್ತಾರು ಕಡೆ ಇದನ್ನು ನಾನು ಹೇಳಿದ್ದೇನೆ. How they could know all those things without a telescope, without a microscope, without a national physical laboratory, without I I T, without I I S C? How could they know? Because of their brain power. Once they observe something means they would unravel every truth behind that. Science ಅಂತಂದ್ರೆ ಹೀಗೆ ಅಬ್ಸರ್ವ್ ಮಾಡೋದು. So many things are taking place. ಅದನ್ನ first observe and then come to an inference which is free from prejudices. ಯಾವುದೇ ಪ್ರಿಜುಡಿಸ್ ಇಲ್ಲ, ಇದು ಹೀಗೆ ಇರಬೇಕು ಅಂತ come to inference. This is scientific approach, that is real science. Knowing theory of relativity is not science. Knowing theory of relativity and remaining a superstitious man all through your life, that is no science. So science, science ಅನ್ನುವಂಥದ್ದು ಇದು ಸ್ವಾಮೀಜಿ ಹೇಳ್ತಾರೆ, ಒಬ್ಬ ಮನುಷ್ಯ ಭಾರತೀಯ ಚಿಂತನೆಯ ಪ್ರಕಾರ ನಡೆದ್ರೆ, ಇದೆಲ್ಲ ನಾವು ತಿಳ್ಕೊಂಡ್ರೆ, ಶಿಕ್ಷಣ ಇರ್ತಕ್ಕಂಥದ್ದು ಇದಕ್ಕೆ, ಇದನ್ನೆಲ್ಲ ನಾವು ತಿಳ್ಕೊಳ್ತಾ ಬಂದ್ರೆ ಏನಾಗುತ್ತದೆ? You start becoming a new type of man. ತಾಯಿ ಹೊಟ್ಟೆಯಲ್ಲಿ ಹುಟ್ಟಿದ ಮನುಷ್ಯನಿಗೂ, ಗುರುವಿನ ಹತ್ರ ಇದೆಲ್ಲ ಸೂಚನೆಗಳನ್ನು ಪಡ್ಕೊಂಡು ಬೆಳೀತಾ ಇರೋ ಮನುಷ್ಯನಿಗೂ ಅಜಗಜಾಂತರ ಆಗ್ಬಿಡುತ್ತೆ. ಹಾಗೇನೆ ಒಬ್ಬ ರತ್ನಾಕರ ವಾಲ್ಮೀಕಿ ಆಗಿದ್ದು, ಒಬ್ಬ ಕೌಶಿಕ ವಿಶ್ವಾಮಿತ್ರ ಆಗಿದ್ದು, ಇನ್ನು ಎಂಥದ್ದು ಒಬ್ಬ ಕಚ, ಒಬ್ಬ ನಚಿಕೇತ, ಅದ್ಭುತವಾದ ವ್ಯಕ್ತಿಗಳು ಇವರೆಲ್ಲ ಆಗಿದ್ದು. ಈ ರೀತಿಯಲ್ಲಿ ಸ್ವಾಮೀಜಿ ಹೇಳ್ತಾರೆ, a new type of man, this new kind of man who simultaneously being scientific and spiritual, he becomes free. This new kind of man, pure in heart, clear in brain, unselfish in motivation, who works in a balanced manner with his head, heart and hand, who has driven out all smallness and pettiness from his heart, who can feel that oneness in his expanded consciousness. The selfless, pure, selfless, fearless man of character, enlightenment and love, he is the hope of the world. Hope is not in wealth, hope is not in cleverness of politics, This is the hope of man. ಅಂತ ಇಂಥ ವ್ಯಕ್ತಿಗಳನ್ನು ನಿರ್ಮಾಣ ಮಾಡು. He has felt the oneness of the whole existence in his expanded consciousness. ರಾಮಕೃಷ್ಣರಿಗೆ ಯಾರಿಗೋ ಹೊಡೆದಿದ್ದಕ್ಕೆ ರಾಮಕೃಷ್ಣರಿಗೆ ಮೈ ಮೇಲೆ ಬಾಸುಂದಿ ಬಂತು. ಫಿಜಿನಲ್ಲಿ ಭೂಕಂಪ ಆಗಿದ್ದಕ್ಕೆ ಇಡೀ ರಾತ್ರಿ ವಿವೇಕಾನಂದರಿಗೆ ಎದೆ ನೋವು ಬಂತು. ನಿದ್ದೆ ಕೆಟ್ಟು ಹಾಸಿಗೆ ಮೇಲೆ ಕೂತ್ಕೊಂಡು ಆ ಎದೆ ಹಿಸುಕೊಂಡು ಹಿಸುಕೊಂಡು ಇಡೀ ರಾತ್ರಿ ಕಳೆದ್ರು. ಎಲ್ಲೋ ಯಾರಿಗೋ ಏನೋ ತೊಂದರೆ ಆಗಿದೆ. ಮಾರನೇ ದಿನ ನ್ಯೂಸ್ ಪೇಪರ್ ನೋಡಿದ್ರೆ ಫಿಜಿನಲ್ಲಿ ಅರ್ಥ್ಕ್ವೇಕ್ ಆಗಿತ್ತು. ಇದು ಭಾರತೀಯ, ಇದು ಭಾರತೀಯ ಧರ್ಮ, ಇದು ಭಾರತೀಯ ಸಂಸ್ಕೃತಿ, ಇದು ಭಾರತೀಯ ವಿದ್ಯೆ, ಇದು ಭಾರತೀಯ ಮೆಸೇಜ್. ಇಂಥ ಜೀವನ ಪದ್ಧತಿಗೆ ನಮ್ಮವರೇ ತೊಂದರೆ ಮಾಡಿದ್ರೆ, ಬೇರೆಯವರು ತೊಂದರೆ ಮಾಡಿದ್ರೆ, ನೀವು ಅದನ್ನು ನೋಡ್ಕೊಂಡು ಕೂತ್ಕೊಂಡ್ರೆ what sort of a sensible man you are? ಕಳೆದ ಸಾವಿರ ವರ್ಷಗಳಿಂದ ಅದೇ ಆಗಿರೋದು. ಎಂಥ ಅದ್ಭುತವಾದ ಜೀವನ ಪದ್ಧತಿ. ನಾವು ಭಾರತೀಯರು, ಹಿಂದೂಗಳು ಡಿಫರೆನ್ಶಿಯೇಟ್ ಮಾಡಿದ್ವಾ? ಋಗ್ವೇದ ಆವತ್ತೇ ಒಂದು ಮೆಸೇಜ್ ಕೊಡ್ತು, ಇಷ್ಟು ಶ್ರೇಷ್ಠವಾದ ಧರ್ಮವನ್ನ ಜಗತ್ತಿನ ಎಲ್ಲಾ ಕಡೆಗೂ ಹರಡೋಣ, ಧರ್ಮವನ್ನು ಹರಡೋಣ, ಮೃಗಗಳಂತೆ ಬದುಕ್ತಾ ಇರ್ತಕ್ಕಂಥವ್ರನ್ನ ನಾವು ದೇವತೆಗಳನ್ನಾಗಿ ಪರಿವರ್ತನೆ ಮಾಡೋಣ. ಋಗ್ವೇದ ಆವತ್ತೇ ಒಂದು ಮೆಸೇಜ್ ಕೊಡ್ತು, ಕೃಣ್ವಂತೋ ವಿಶ್ವಮಾರ್ಯಂ, ವಿಶ್ವವನ್ನೇ ಆರ್ಯರನ್ನಾಗಿಸೋಣ. ಆರ್ಯ ಅಂದ್ರೆ ನಾರ್ತ್ ಇಂಡಿಯನ್ ಅಲ್ಲ, ತಲೆಯಲ್ಲಿರ್ತಕ್ಕಂಥ ಮೂರ್ಖರು ಹೇಳೋ ಮಾತದು. ಆರ್ಯ ಅನ್ನುವಂಥದ್ದು ನಾರ್ತ್ ಇಂಡಿಯನ್ ಅಲ್ಲ. ವಾಲ್ಮೀಕಿ ರಾಮಾಯಣದಲ್ಲಿ ಸೀತೆ ಸುಗ್ರೀವನನ್ನು ಆರ್ಯ ಅಂತ ಕರೀತಾಳೆ, ವಿಭೀಷಣನನ್ನು ಆರ್ಯ ಅಂತ ಕರೀತಾಳೆ. ಇವರು ನಾರ್ತ್ ಇಂಡಿಯನ್ಸ? ಸುಗ್ರೀವ ವಿಭೀಷಣ ನಾರ್ತ್ ಇಂಡಿಯನ್ಸ? ಸೀತೆ ಆರ್ಯ ಅಂತ ಕರೀತಾಳೆ. ಋಗ್ವೇದದಲ್ಲಿ ಜಗತ್ತಿನಲ್ಲಿರುವ ಎಲ್ಲರನ್ನೂ ಆರ್ಯರನ್ನಾಗಿಸೋಣ ಅಂದ್ರೆ ಎಲ್ಲರನ್ನೂ ನಾರ್ತ್ ಇಂಡಿಯನ್ರನ್ನಾಗಿಸೋಣ ಅಂತ ಅರ್ಥ. ಯಾವ ಮೂರ್ಖ ಹೇಳ್ತಾನ್ರಿ ಇದನ್ನೆಲ್ಲ? ಮಕ್ಕಳಿಗೆ ಎಷ್ಟು ಸುಳ್ಳು ಹೇಳ್ತೀರಿ ಕಳೆದ ನೂರು ವರ್ಷಗಳಿಂದ? ಇವ್ರು ಪಾಠ ಮಾಡ್ತಾನೆ ಇರ್ತಾರೆ, ಒಬ್ಬರೂ ಪ್ರೊಟೆಸ್ಟ್ ಮಾಡಲ್ಲ, ಒಬ್ಬರೂ ಡೆಮಾನ್ಸ್ಟ್ರೇಟ್ ಮಾಡಲ್ಲ. ಸೆವೆಂತ್ ಪೇ ಕಮಿಷನ್ ಕೊಡಿ, ಎಷ್ಟು ಬೇಕು ಡೆಮಾನ್ಸ್ಟ್ರೇಷನ್ಸ್? ಏಯ್ತ್ ಪೇ ಕಮಿಷನ್ ಕೊಡಿ, ಎಷ್ಟು ಬೇಕು ಡೆಮಾನ್ಸ್ಟ್ರೇಷನ್ಸ್? ಕಳೆದ ನೂರೈವತ್ತು ವರ್ಷಗಳಿಂದ ಸುಳ್ಳು ಹೇಳ್ತಾ ಇದ್ದೀರಿ ಮಕ್ಕಳಿಗೆ. Don't you feel guilty that you are misleading our children? ಇದೆಲ್ಲ ಪ್ರಜ್ಞಾವಂತಿಕೆ ಬರಬೇಕು. ಕ್ವಾಲಿಫಿಕೇಶನ್ ಬಂದ್ರೆ ಸಾಲದು, ಪ್ರಜ್ಞಾವಂತಿಕೆನೂ ಬರ್ಬೇಕು ಜೊತೆ ಜೊತೆಯಲ್ಲೇ. ಇದಕ್ಕೆಲ್ಲ ವಿರೋಧ ಬರ್ಬೇಕು. ಆದ್ದರಿಂದ ಸಬ್ಜೆಕ್ಟ್ ಕೊಟ್ಟಿದ್ದಾರೆ, ಧರ್ಮ ಬಯಸುವುದು ಧೀರತನವನ್ನ, ಹೇಡಿತನವನ್ನಲ್ಲ. ಹೇಡಿಯಾಗಿ ಬದುಕುವುದಕ್ಕಿಂತ ನೂರು ಪಟ್ಟು ಪ್ರಿಫರಬಲ್ ದುಷ್ಟನಾಗಿ ಬದುಕೋದು. ಸ್ವಾಮೀಜಿ ಹೇಳಲಿಲ್ವ ಅದನ್ನ? ಒಂದ್ ಕಡೆ ಕಾಲೇಜಲ್ಲಿ ಹೇಳಿದೆ ನಾನು, ಈ ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ. ವಿವೇಕಾನಂದರೇನಾದರೂ ಬದುಕಿದ್ದಿದ್ರೆ ವೀರಪ್ಪನಿಗೆ ಎರಡು Bharat ರತ್ನ ಕೊಡ್ತಿದ್ರು. ಅವಾಗ ವೀರಪ್ಪನ್ ಬದುಕಿದ್ದ. ಕಾಲೇಜಿನ ಪ್ರಿನ್ಸಿಪಾಲ್ ನನ್ನ ಪಕ್ಕದಲ್ಲಿ ಕೂತವ್ರು ನನ್ನ ನಾಲ್ಕು ಸಲ ನೋಡಿದ್ರು, ಹೋಗಿ ಹೋಗಿ ಎಂಥ ಸ್ವಾಮಿಗಳನ್ನ ಕರೆಸಿದ್ವಪ್ಪ ನಾವು. ಮೊದಲೇ ನಮ್ಮ ಹುಡುಗರು ಮಿನಿ ವೀರಪ್ಪನುಗಳು, ಜೂನಿಯರ್ ವೀರಪ್ಪನುಗಳು, ಇಂಥ ಸಾಧುಗಳು ಬಂದು ಹೀಗೊಂದು ಮೆಸೇಜ್ ಕೊಟ್ಬಿಟ್ರಂತ ಮುಗದೇ ಹೋಯಿತು ನಾಳೆಯಿಂದ.
ಪ್ರಿನ್ಸಿಪಾಲ್ ಅದನ್ನು ನೋಡಿದಾಗ ನನಗನ್ನಿಸ್ತು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ಬೇಕಿದನ್ನ. ಆವಾಗ ಹೇಳಿದೆ, ವೀರಪ್ಪನ ಜೀವಂತ ಹಿಡೀರಿ, ಅವನನ್ನ ಮಿಲಿಟರಿ ಆಫೀಸರ್ ಮಾಡ್ರಿ, ಆಫೀಸರ್ ಮಾಡ್ರಿ, ಅವನನ್ನ ಕಾಶ್ಮೀರಕ್ಕೆ ಕಳಿಸ್ರಿ, ಎಂಟು ದಿನದಲ್ಲಿ ಕಾಶ್ಮೀರ ಟೆರರಿಸ್ಟ್ ಪ್ರಾಬ್ಲಮ್ ಸಾಲ್ವ್ ಮಾಡ್ತಾನೆ. ಪ್ರಿನ್ಸಿಪಾಲ್ರನ್ನು ಸೇರಿಸಿ ಮಕ್ಕಳೆಲ್ಲ ಕ್ಲಾಪ್ ಹೊಡೆದು ಬಿಟ್ರು. ಅವಾಗ ನಾನು ಒಂದು ಜೋಕ್ ಮಾಡ್ತಾ ಇರ್ತೇನೆ, ಗೋಲ್ ಗುಂಬಜ್ ಬಿಜಾಪುರದಲ್ಲೇ ಯಾಕೆ ಕಟ್ಟಿದ್ರು, ಬೇರೆ ಊರಿನಲ್ಲಿ ಯಾಕೆ ಗೋಲ್ ಗುಂಬಜ್ ಕಟ್ಟಲಿಲ್ಲ ಅನ್ನೋ ವಿಷಯ ಹೇಳ್ತಾ ಒಂದು ಜೋಕ್ ಮಾಡ್ತಾ ಇರ್ತೇನೆ. ಯಾಕೆಂದ್ರೆ ಬಿಜಾಪುರದ ಜನರಿಗೆ ಏನಾದರೂ ಅರ್ಥ ಆಗ್ಬೇಕು ಅಂದ್ರೆ ಏಳು ಸಲ ಹೇಳ್ಬೇಕು. ಆದ್ದರಿಂದ ಗೋಲ್ ಗುಂಬಜ್ ಅಲ್ಲಿ ಕಟ್ಟಿದ್ದಾರೆ. ಅದು ನಿಮ್ಮನ್ನು ನೋಡಿದ್ರೆ ನೀವು ಅವ್ರ ತಮ್ಮಂದ್ರೆ, ನೀವೇನ್ ಬೇರೆ ಏನಲ್ಲ. ನಾನು ಹೇಳಿದ ಎಷ್ಟೋ ಹೊತ್ತಿಗೆ ಆ ಮಕ್ಕಳೆಲ್ಲ ಕ್ಲಾಪ್ ಹೊಡೆದ್ರು ಅಂದ್ರೆ ಆವಾಗ ನಿಮಗೆ ಜ್ಞಾನೋದಯ ಆಗಿ ನಿದ್ದೆ ಮಾಡ್ತಾ ಇದ್ದೀರಾ ಹೇಗೆ? ಬೆಳಗ್ಗೆ ಇಡ್ಲಿ ಜಾಸ್ತಿ ತಿಂದ್ಬಿಟ್ರ? ಇಂತಹ ಧರ್ಮಕ್ಕೆ ಚ್ಯುತಿ ಬಂದ್ರೆ ಏನ್ ಮಾಡ್ಬೇಕು? ಕೃಣ್ವಂತೋ ವಿಶ್ವಮಾರ್ಯಂ. The whole world is in need of light and India alone has that light. ವಿವೇಕಾನಂದರು ಸೌತ್ ಇಂಡಿಯನ್ ಲೆಕ್ಚರ್ಸ್ ಅಲ್ಲಿ ಅಮೆರಿಕದಿಂದ ವಾಪಸ್ ಬಂದಾಗ ಹೇಳಿದ ಮಾತು, ಇಡೀ ಪ್ರಪಂಚಕ್ಕೆ ಬೆಳಕು ಬೇಕಾಗಿದೆ. ಯಾವ ಬೆಳಕು? ಸೈನ್ಸ್ ಮ್ಯಾಥಮೆಟಿಕ್ಸ್ ಬೆಳಕಲ್ಲ, ಲೈಫ್ ಸೈನ್ಸ್ ಬೆಳಕು. ಇಷ್ಟೊತ್ತು ನಾನು ಹೇಳಿದ್ದು ಧರ್ಮ ಅಂತಂದ್ರೆ ನಿಜವಾದ ಅರ್ಥದಲ್ಲಿ ಲೈಫ್ ಸೈನ್ಸ್. ವೆಸ್ಟ್ಗೆ ಇದರ ಬಗ್ಗೆ ಕಲ್ಪನೆಯೇ ಇಲ್ಲ. ಎಷ್ಟು ಸಲ ನ್ಯೂಸ್ ಪೇಪರ್ಸ್ ಬರೆದ್ರು, no American should miss the opportunity of seeing Vivekananda and listening to Vivekananda. No no American should miss that opportunity. ಡೆಟ್ರಾಯ್ಟ್ನಲ್ಲಿ ಅಲ್ಲಿಯ ಗವರ್ನರ್ ಹೆಂಡತಿ ಮಿಸಸ್ ಬ್ಯಾಗ್ಲಿ ಅವಳು ಬರೆದ್ಲು, ನ್ಯೂಯಾರ್ಕ್ ಪಕ್ಕ ಒಂದು ಕಡೆ ಒಂದು ಬ್ರೂಕ್ಲಿನ್ ಎಥಿಕಲ್ ಸೊಸೈಟಿ, ಅಲ್ಲಿ ವಿವೇಕಾನಂದ ಚಿಂತನೆ ಕೇಳಿ ನ್ಯೂಸ್ ಪೇಪರ್ ಬರೀತು, no American should miss the opportunity of listening to this great man. He's not only has known truth, he has seen truth, he has seen truth, he has experienced truth. So ಇದು ಆರ್ಯ ಸಂಸ್ಕೃತಿ, ಕೃಣ್ವಂತೋ ವಿಶ್ವಮಾರ್. ಇದು whole West is in need of light, is in need of that Arya ಸಂಸ್ಕೃತಿ, and India alone has that light. ಪ್ರೀತಿಯ ಬಂಧುಗಳೇ, ಇದನ್ನೆಲ್ಲ ಓದಿದರೆ ಗೊತ್ತಾಗುತ್ತೆ ಇದರ ವೈಭವ ಏನು. ಪಾಶ್ಚಿಮಾತ್ಯರು ಓದ್ತಾರೆ, ಅವ್ರಿಗೆಲ್ಲ ಒಂದು ನೋವಿದೆ, ನಾವು India ದಲ್ಲಿ ಹುಟ್ಟಲಿಲ್ವಲ್ಲ, ನಾವು India ದಲ್ಲಿ ಹುಟ್ಟಲಿಲ್ವಲ್ಲ. ಎರಡು ಸಾವಿರದ ಹದಿನೆಂಟರಲ್ಲಿ ನಾನು, ವೀರೇಶಾನಂದ, ಸ್ವಾಮಿ ಪರಮಾನಂದನಾಥರು ಯುರೋಪಿನ ಟೂರ್ ಹೋಗಿದ್ವಿ ಎರಡು ಸಾವಿರದ ಹದಿನೆಂಟು. ಆವಾಗ ಪ್ಯಾರಿಸ್ ರಾಮಕೃಷ್ಣಾಶ್ರಮ ಅಲ್ಲಿ ಗ್ರೆಟ್ಜ್ ಅಂತ ಒಂದು ಊರಿದೆ, ಪ್ಯಾರಿಸ್ ಪಕ್ಕದ ಒಂದು ಇಪ್ಪತ್ತು ಎಕರೆ ದೊಡ್ಡ ಜಾಗ. ಸ್ವಾಮಿಗಳು ಬಹಳ ದಯಾಮಯರು, ಬಹಳ ಸ್ನೇಹಪರರು, ಬಹಳ ಹಾಸ್ಪಿಟಬಲ್ ಪರ್ಸನಾಲಿಟಿ. ಒಂದು ನಮ್ಮನ್ನು ಒಂದು ನಾಲ್ಕೈದು ದಿನ ಇಟ್ಕೊಂಡ್ರು. ಇಟಲಿಗೆಲ್ಲ ಹೋಗಿದ್ವಿ. ಇಟಲಿ ರೋಮ್ನಲ್ಲಿ International Yoga Day, Indian embassy ರೋಮ್ನಲ್ಲಿ ಗೆಸ್ಟ್ಗಳಾಗಿ ಕರೆದಿದ್ರು ನಮಗೆ. ಮಿಲಾನ್ನಲ್ಲಿ ಒಂದು ಕಾರ್ಯಕ್ರಮ, ರೋಮ್ನಲ್ಲಿ ಒಂದಷ್ಟು ಕಾರ್ಯಕ್ರಮ. ಇನ್ನು ಟ್ಯೂರಿನ್ ಅಂತ ಬರುತ್ತೆ, ಟೋರಿನೋ ಅಂತ ಕರೀತಾರೆ ಅದಕ್ಕೆ. ಆ ಟೋರಿನೋ ನೀವು ಕುಡಿಯೋ ಟೋರಿನೋ ಎಲ್ಲ ಒಂದೇ. ಆ ಟ್ಯೂರಿನ್ ಸಿಟಿ ಅಲ್ಲಿ ಒಂದಷ್ಟು ಕಾರ್ಯಕ್ರಮ. ಈಗಾಗಲೇ ಒಂದು ಎರಡು ಮೂರು ಸಲ ಹೋಗಿ ಬಂದು ಕಾರ್ಯಕ್ರಮಗಳು ಮಾಡಿದ್ದರಿಂದ ಎಲ್ಲ ಕರೆದ್ರು ಅವರು. ಪ್ಯಾರಿಸ್ ರಾಮಕೃಷ್ಣಾಶ್ರಮದಲ್ಲಿದ್ದಾಗ ಅಲ್ಲಿ ಯೋಗ ಕ್ಯಾಂಪ್ ಇತ್ತು. ಇಂಟರ್ನ್ಯಾಷನಲ್ ಯೋಗ ಡೇ ನಡೆಯೋ ಟೈಮ್ ತಾನೇ ಅದು. ಒಂದು ಕ್ಯಾಂಪ್ ಇತ್ತು. ಆ ಕ್ಯಾಂಪ್ ಮುಗೀತು. ಸ್ವಿಟ್ಜರ್ಲ್ಯಾಂಡ್ನ ಝೂರಿಕ್ ನಗರದ ಒಬ್ಬ ಲೇಡಿ ಬಂದು ಕ್ಯಾಂಪ್ ಎಲ್ಲ ಮುಗಿದ ಮೇಲೆ ನಮಸ್ಕಾರ ಮಾಡಿ, Swamiji, today I am taking leave of you all. It was so nice to be with you for this time, for this long duration. Why are in a hurry? Only yesterday the camp was concluded. Why do you want leave so early? My daughter is alone in my home. ಅದೇ ಸಿಂಗಲ್ ಪೇರೆಂಟ್ ಫ್ಯಾಮಿಲಿಗಳು ಭಾಳ ಅಲ್ಲಿ. My daughter is alone and I have to go all the way to Zurich. ಪ್ಯಾರಿಸಿಂದ Zurich, Switzerland ಹೋಗ್ಬೇಕು ಅವಳು ಫ್ರಾನ್ಸಿಂದ. ಏನೋ ಹೇಳಿದ್ಲು ಅಂತ ಇಟ್ಕೊಳ್ಳಿ. ಹಾಗೆ ಮಾತಾಡ್ತಾ, what is your name ಕೇಳಿದೆ ನಾನು. My name is Eshwari. ಅವಳು ಪಕ್ಕಾ ವೆಸ್ಟರ್ನ್ ಕ್ರಿಶ್ಚಿಯನ್. ಈಶ್ವರಿ ಹೇಗಾಗ್ತಾಳೆ ಅವಳು? Eshwari, is it so? Is it really? My earlier name was Isabella, now I have become Eshwari. ಮೊದಲು ನನ್ನ ಹೆಸರು ಇಸಾಬೆಲಾ, ಈಗ ಈಶ್ವರಿ ಆಗಿದ್ದೇನೆ. ಸರಿ, bless then bless me, ನಮಸ್ಕಾರ ಮಾಡೋದು. What should I bless you with ಕೇಳಿದೆ ನಾನು. ಏನು ಆಶೀರ್ವಾದ ಮಾಡೋಣ? ಏನು ಹೇಳಿದ್ ಗೊತ್ತಾ ಆಕೆ? Bless me that I may be born in India in my next birth. ಮುಂದಿನ ಜನ್ಮದಲ್ಲಿ ನಾನು India ದಲ್ಲಿ ಹುಟ್ಟುವಂತೆ ಬ್ಲೆಸ್ ಮಾಡಿ. ಸ್ವಿಟ್ಜರ್ಲೆಂಡ್ ಸ್ವರ್ಗ, ಅಮೆರಿಕಾಗಿಂತಲೂ ರಿಚ್. ರಿಚ್ ಅಂದ್ರೆ ಏನು? ಅಂಥ ರಿಚ್, ರಿಚೋ ರಿಚ್. ಏರ್ಪೋರ್ಟ್ ನೋಡ್ತೀರಾ, ರೈಲ್ವೆ ಸ್ಟೇಷನ್ ನೋಡ್ತೀರಾ, ರೋಡ್ ನೋಡ್ತೀರಾ, ಬಸ್ ನೋಡ್ತೀರಾ, ಅದೊಂದು ಗಂಧರ್ವ ಲೋಕ, ಕುಬೇರ ಲೋಕ ಅದು. ಅಂಥ ಜಾಗದಲ್ಲಿ ಹುಟ್ಟಿದಂಥ ಈಕೆ, ಇನ್ನು ನಮ್ಮ India ದೇಶ ಗೊತ್ತಲ್ಲ, ಬೆಂಗಳೂರೇ ಒಂದು ದೊಡ್ಡ ಹಳ್ಳಿ, ಇನ್ನು ಬೇರೆ ಊರೇನು ಹೇಳೋದು, ಇದು India. ಆದ್ರೆ ಆಕೆಗೆ ಅನಿಸ್ತಾ ಇದೆ, ನನ್ನ ಮುಂದಿನ ಜನ್ಮದಲ್ಲಿ India ದಲ್ಲಿ ಹುಟ್ಟಬೇಕಾಗಿತ್ತಲ್ಲ. ಎಮರ್ಸನ್ ಹೇಳ್ತಾನೆ, ನಾನು India ದಲ್ಲಿ ಹುಟ್ಟಬೇಕಾಗಿತ್ತು. ಮ್ಯಾಕ್ಸ್ ಮುಲ್ಲರ್ ಹೇಳ್ತಾರೆ, ವೇದ ಕಾಲದ ಋಷಿಯಾಗಿದ್ದೆ ಅಂತ ಕಾಣುತ್ತೆ ನಾನು, ಇಲ್ಲಾಂದ್ರೆ ಈ ವೇದಗಳನ್ನು ಕಂಡ್ರೆ ಅದು ಯಾಕೆ ನನಗೆ ಇಷ್ಟು ಹುಚ್ಚು ಪ್ರೇಮ. ಅಲ್ಲೆಲ್ಲ ತಿನ್ನೋದಕ್ಕೆ, ಕುಡಿಯೋದಕ್ಕೆ, ಓಡಾಡೋದಕ್ಕೆ ಲಕ್ಸುರಿ ಇದೆ. ಆದ್ರೆ ಬ್ರೈನ್ ಮಟ್ಟಕ್ಕೆ ಬಂದ್ರೆ ಮನುಷ್ಯ ತಿನ್ನೋದು ಕುಡಿಯೋದು ಸಾಮಾನ್ಯರ ಕೆಲಸಗಳು. ಸ್ವಲ್ಪ ಎತ್ತರಕ್ಕೆ ಹೋಗಿ ಇಂಟೆಲೆಕ್ಚುಯಲ್ ಪ್ಲೇನ್ನಲ್ಲಿ ಮನುಷ್ಯ ಬದುಕಬೇಕು, ಸ್ಪಿರಿಚುವಲ್ ಪ್ಲೇನ್ನಲ್ಲಿ ಬದುಕಬೇಕು ಅಂತ ಹೊರಟ್ರೆ ಅಲ್ಲಿ ಇಲ್ಲ ಅನ್ನೋಷ್ಟರ ಮಟ್ಟಿಗೆ ಕಡಿಮೆ ಇದೆ. ಇಲ್ಲಿ ಸಾವಿರ ಜನ್ಮಗಳಿಗೆ ಅಜೀರ್ಣವಾಗುವಷ್ಟು ಹೇರಳವಾಗಿ ಇಲ್ಲಿ ಇದೆ. ಆದ್ರೆ ನಮ್ಮ ಗಮನ ಈ ಕಡೆಗಿಲ್ವೇ ಇಲ್ಲ.
ಭಾರತೀಯನೇ, ಭಾರತೀಯನಾಗಿ ಹುಟ್ಟಿ ಇವತ್ತು ನೀನು ಬದುಕ್ತಾ ಇರತಕ್ಕಂಥ ರೀತಿ ಇದೆಯಲ್ಲ, ಎಂದಿಗೂ ಸಮರ್ಥನೀಯವಲ್ಲ. Vegetative life, it's a vegetative life, literally it's a vegetative life. ಈ ಜೀವನ ಬಿಡಬೇಕು, ಏಳಬೇಕು. ಮೊಟ್ಟ ಮೊದಲು ಮಾಡಬೇಕಾದ್ದು Swami Vivekananda ರ ಚಿಂತನೆಗಳನ್ನ ಬೈಹಾರ್ಟ್ ಮಾಡೋದಕ್ಕೆ ಹೊರಟಿದ್ದಾನೆ ಅನ್ನುವಷ್ಟು ಮಟ್ಟಿಗೆ ಅದನ್ನು ಓದಬೇಕು. ಏನಿಲ್ಲ ಅದರಲ್ಲಿ, ಏನಿಲ್ಲ ಅದರಲ್ಲಿ, ಯಾವ ಪ್ರೇರಣೆ, ಯಾವ ಸ್ಫೂರ್ತಿ. ಹುಲಿಯನ್ನು ಇಲಿಯನ್ನಾಗಿರೋ ಮನುಷ್ಯ, ಇಲಿಯಾಗಿರುವ ಮನುಷ್ಯನನ್ನು ಹುಲಿಯನ್ನಾಗಿಸುವುದಕ್ಕಿರುವ ಏಕಮೇವ ಸಾಧನ ಸಾಧನ ಇವತ್ತು ಪ್ರಪಂಚದಲ್ಲಿ ವಿವೇಕಾನಂದಸ್ ಥಾಟ್ಸ್, ವಿವೇಕಾನಂದಸ್ ಲೈಫ್. ಹೀಗಾಗಿ ಧರ್ಮ, ಇಷ್ಟೊತ್ತು ನಾನು ಹೇಳಿದ ಜೀವನ ಪದ್ಧತಿ, ಅದಕ್ಕೇನಾದರೂ ಧಕ್ಕೆಯಾದರೆ ಕಳೆದ ಸಾವಿರ ವರ್ಷಗಳಿಂದ ಸುಮ್ಮನೆ ಕೂತ್ಕೊಂಡ್ರೆ ಏನ್ ಮಾಡಬೇಕು? ವಿವೇಕಾನಂದರು ಮೆಡ್ರಾಸಿಂದ, ಈ ಘಟನೆ ಹೇಳಿ ನನ್ನ ಮಾತು ಮುಗಿಸ್ತೇನೆ, ಮೆಡ್ರಾಸಿಂದ ಕಲ್ಕತ್ತಾಗೆ ಹೊರಟಿದ್ದರು ಅಮೆರಿಕದಿಂದ ವಾಪಸ್ಸಾದಾಗ. ಅವರ ಸುತ್ತ ಒಂದು ಮೂರು ಜನ ಇಂಗ್ಲಿಷ್ನವರಿದ್ದರು. ಗುಡ್ವಿನ್, ಜೆ ಜೆ ಗುಡ್ವಿನ್, ಆಮೇಲೆ ಮಿಸ್ಟರ್ ಅಂಡ್ ಮಿಸಸ್ ಮಾಯಾವತಿನಲ್ಲಿ ಬಂದು ನೆಕ್ಸ್ಟ್ ಅವ್ರು ಇದು ಮಾಡ್ತಾರೆ. ಮಾಯಾವತಿನಲ್ಲಿ ಅಲ್ಲಿ ಪೇಪರ್ ಎಡಿಟರ್ ಆಗಿ ಅಲ್ಲಿ ರಾಮಕೃಷ್ಣಾಶ್ರಮ ನೋಡಿಕೊಂಡು ಅಲ್ಲೆಲ್ಲ ಮಾಡೋದಕ್ಕೆ ಬರ್ತಾರೆ ಅವರು ದಂಪತಿಗಳು. ಇವರಿಬ್ಬರು ಕೂಡ ಸ್ವಾಮೀಜಿ ಜೊತೆಲಿ ಪಕ್ಕದಲ್ಲಿ ಇದ್ರು. ಅದೇ ಟೈಮ್ನಲ್ಲಿ ಒಂದಿಬ್ಬರು ಕ್ರಿಶ್ಚಿಯನ್ ಮಿಷನರಿಗಳು ಆ ಹಡಗು ಹತ್ತಿದ್ರು. ಭಾರತೀಯನೊಬ್ಬನ ಜೊತೆಯಲ್ಲಿ ಇಂಗ್ಲೆಂಡಿನ ಜನ ಇರೋದು ಅಂದ್ರೆ ಏನು? ಪ್ರಭುರಾಷ್ಟ್ರದವರು ಗುಲಾಮಿ ರಾಷ್ಟ್ರದ ಸನ್ಯಾಸಿ ಜೊತೆ ಇರೋದು ಅಂತಂದ್ರೆ ಏನು? ಏನಿದರ ಅರ್ಥ? ಊರು ಉರಿದು ಹೋಯ್ತು ಅವ್ರಿಗೆ. ಒಬ್ಬ ಪಾದ್ರಿ ಬಂದು ಸ್ವಾಮೀಜಿ ಹತ್ರ, ಸ್ವಾಮೀಜಿ ನನಗೆ ನಿಮ್ಮ ಪುರಾಣಗಳ ಬಗ್ಗೆ ಅದ್ರ ಬಗ್ಗೆ ಸ್ವಲ್ಪ ಡೌಟ್ಸ್ ಇದೆ, ಕ್ಲಾರಿಫಿಕೇಶನ್ಸ್ ಬೇಕಾಗಿತ್ತು ಅಂತ ಹೇಳಿ ವಿವೇಕಾನಂದರ ಜೊತೆ ಮಾತನಾಡೋದಕ್ಕೆ ಒಂದಷ್ಟು ಡೌಟ್ಸ್ ಎಕ್ಸ್ಪ್ರೆಸ್ ಮಾಡಿದೆ. ಸ್ವಾಮೀಜಿ ಹೇಳಿದ್ರು, ನೋಡಿ ಅದರ ಅರ್ಥ ಹಾಗಲ್ಲ, ಇದನ್ನೆಲ್ಲ ವೇದಗಳಲ್ಲಿ ಉಪನಿಷತ್ತು ಈ ರೀತಿಯಲ್ಲಿ ಹೇಳಲಾಗಿದೆ, ಅದನ್ನು ಪೌರಾಣಿಕ ಭಾಷೆಯಲ್ಲಿ ಈ ರೀತಿ ಹೇಳಿರ್ತಾರೆ, ಅರ್ಥ ತಿಳ್ಕೊಳ್ಬೇಕು ಅಂತ ನಿಮ್ಗೆ ಅನ್ಸಿದ್ರೆ ನೀವು ಮೂಲಕ್ಕೆ ಹೋಗಬೇಕು ಅಂತ ಹೇಳಿ ಆ ಮೂಲದಲ್ಲಿ ಅದರ ಅರ್ಥ ಏನಿದೆ ಅದನ್ನೇ ಇದೊಂಥರ ಪೌರಾಣಿಕ ಭಾಷೆಯಲ್ಲಿ ಹೇಳಲಾಗಿದೆ ಅಷ್ಟೇ ಅಂತ ಹೇಳಿ ಆತನಿಗೆ ಕನ್ವಿನ್ಸ್ ಮಾಡೋದಕ್ಕೆ ಹೊರಟು. ಯಾರಿಗಾದ್ರೂ ಕನ್ವಿನ್ಸ್ ಆಗ್ಬೇಕು, ಆದ್ರೆ ಆ ಮನುಷ್ಯ ಕನ್ವಿನ್ಸ್ ಆಗ್ತಾ ಇಲ್ಲ. ಸ್ವಾಮೀಜಿ ಒಂದು ಹೇಳಿದ್ರೆ ಅದಕ್ಕೆ ಇನ್ನೇನೋ ಒಂದು ವಿಕಾರ, ವಿಕಾರಾತ್ಮಕವಾಗಿ ಏನೋ ಒಂದು ತೆಗೆಯೋದು, ಒಂದು ವಿಕೃತವಾದ ಇನ್ನೇನೋ ಒಂದು ಆಕ್ಷೇಪಣೆ ತೆಗೆಯೋದು, ಅದಕ್ಕೂ ವಿವೇಕಾನಂದರು ಎಕ್ಸ್ಪ್ಲೈನ್ ಮಾಡ್ತಾರೆ, ಅದನ್ನೂ ಕೇಳಲ್ಲ, ಇನ್ನೇನೋ ಒಂದು ಆಕ್ಷೇಪಣೆ ತೆಗೆಯೋದು, ಇನ್ನೇನೋ ಒಂದು ಅಪಸ್ವರ ತೆಗೆಯೋದು, ಹೀಗೆ ಮಾಡ್ತಾ ಕೊನೆ ಕೊನೆಗೆ Hindu ಧರ್ಮವನ್ನು ಬೈಯೋದಕ್ಕೆ, ತೆಗಳೋದಕ್ಕೆ ಹಗುರವಾಗಿ ಮಾತನಾಡೋಕೆ ಪ್ರಾರಂಭ ಮಾಡಿದೆ. ಇವರು ವಿವೇಕಾನಂದರು ಪಾಪ ಬಡಪಾಯಿ ಗೊತ್ತಿಲ್ಲ, ಅದು ಯಾರ ಮುಂದೆ ನಿಂತಿದ್ದೀನಿ ಅಂತ ಗೊತ್ತಿಲ್ಲ. ಕೊನೆಗೆ ಸ್ವಾಮೀಜಿ ಅವನ ಹತ್ರ ಹೋದ್ರು, ಅವನ ಕೊರಳು ಪಟ್ಟಿ ಹಿಡಿದ್ರು. ಅರ್ಧ ತಮಾಷೆ ಅರ್ಧ ಗಂಭೀರವಾದ ಧ್ವನಿಯಲ್ಲಿ ಆತನಿಗೆ ಹೇಳಿದ್ರು, a word more of condemnation about my religion, you are thrown into the waters.
ಹಡಗಿನಲ್ಲಿ ತಾನೇ ಹೋಗ್ತಾ ಇದ್ದಾರೆ, ಹಡಗಿನಲ್ಲಿ ಕೂತಿದ್ದಾರೆ. ನನ್ನ ಧರ್ಮದ ಬಗ್ಗೆ ಇನ್ನೊಂದೇನಾದ್ರೂ ಅವಹೇಳನ ಮಾತು ಮಾತಾಡಿದೆ ಅಂದ್ರೆ ನೀರಿಗೆ ಬಿಸಾಕ್ತೀನಿ, ಹುಷಾರಾಗಿರು. ಸೋದರಿ ನಿವೇದಿತಾ ಹೇಳ್ತಾಳೆ, ಎಷ್ಟೇ ಲಿಬರಲ್ ಮೈಂಡೆಡ್ ಆಗಿದ್ರೂ ಕೂಡ ಅವರು ಮೂರು ಸೂಕ್ಷ್ಮಗಳು ಅವರ ಮನಸ್ಸಿನ ಒಳಗಡೆ ಇತ್ತು. ಯಾರಾದರೂ ಮುಟ್ಟಿದರೆ ಅದನ್ನು ತಡ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ. ಮೂರು ವಿಷಯಗಳಲ್ಲಿ ಅವರು ಮುಟ್ಟಿದರೆ ಮುನಿ ಒಂದು ರೀತಿಯಲ್ಲಿ. ಮೂರು ಸೂಕ್ಷ್ಮವಾದ ವಿಷಯಗಳು, ತಂತುಗಳು, ಸೂಕ್ಷ್ಮ ತಂತುಗಳು ಅವರ ಮನಸ್ಸನ್ನು ಆಕ್ರಮಿಸಿಕೊಂಡಿದ್ದು. ಯಾವುದದು? ಮೊದಲನೆಯದು ಅವರ ಗುರು, ಎರಡನೆಯದು ಅವರ ಧರ್ಮ, ಮೂರನೆಯದು ಅವರ ದೇಶ. ನಮಗೂ ಕೂಡ ಸ್ವಾಮೀಜಿಯಿಂದ ನಾವಿದನ್ನೆಲ್ಲ ಕಲಿಬೇಕು. ನಮ್ಮ ಗುರು, ನಮ್ಮ ಗುರು, ನಮ್ಮ ತಂದೆ ತಾಯಿ, ನಮ್ಮ ಗುರು, ಅರ್ಥಾತ್ ನಮ್ಮ ಪರಂಪರೆ, ನಮ್ಮ ಧರ್ಮ, ನಮ್ಮ ದೇಶ, ಈ ಮೂರರ ತಂಟೆಗೆ ಯಾರಾದರೂ ಬಂದ್ರೆ ಸುಮ್ಮನೆ ಸನ್ಯಾಸಿನೇ ಕ್ರುದ್ಧನಾಗಿ a word more of condemnation about my religion, you are thrown into the waters ಅಂತ ಹೇಳ್ಬೇಕಾದ್ರೆ ನಾವು ಹೇಗಿರ್ಬೇಕು? ಆದ್ರೆ ಯಾರು ಏನೇ ಹೇಳಲಿ, ರಣ ಹೇಡಿಗಳಂತೆ, ನಪುಂಸಕರಂತೆ ಅದನ್ನೆಲ್ಲ ತಡ್ಕೊಂಡು ಸುಮ್ಮನೆ ಕೂತಿರ್ತೀವಲ್ಲ, ಇದು ನಿಜಕ್ಕೂ ಕೂಡ ಹೇಡಿತನ, ಇದು ನಪುಂಸಕತ್ವ. ತಾಳ್ಮೆ ಸನ್ಯಾಸಿಗೆ ಬೇರೆ, ಗೃಹಸ್ಥನಿಗೆ ಬೇರೆ, ಇದೆಲ್ಲ ವಿವೇಕಾನಂದರು ಹೇಳಿದ್ದಾರೆ, ಇದೆಲ್ಲವನ್ನು ಹೇಳಿದ್ದಾರೆ. ಬುದ್ಧನಿಂದವಾದಂತಹ, ಬೌದ್ಧರಿಂದ ಆದಂತಹ ದೊಡ್ಡ ದೋಷ ಸನ್ಯಾಸ ಧರ್ಮವನ್ನು ಗೃಹಸ್ಥರ ಮೇಲೆ ಹೇರಿ ಭಾರತೀಯ ಸಮಾಜವನ್ನು ಹೇಡಿಗಳನ್ನಾಗಿ ಮಾಡಲಾಯಿತು. ರಣಹೇಡಿಗಳಾಗ್ಬಿಟ್ರು. ಯಾವ ಅಲೆಕ್ಸಾಂಡರ್ ಹೆದರಿ ಹಿಂದಕ್ಕೆ ಹೋದನೋ, ಯಾವ ಅಲೆಕ್ಸಾಂಡರ್ನ ಮಿಲಿಟರಿ ಜನರಲ್ಸ್ ಒಂದು ಹೆಜ್ಜೆನೂ ಮುಂದೆ ಇಡೋದಿಲ್ಲ ಅಂತ ಸ್ಟ್ರೈಕ್ ಮಾಡಿ ವಾಪಸ್ಸು ರೋಮ್ಗೆ ಹೋದರು. ಅಷ್ಟು ಧೈರ್ಯ, ಅಷ್ಟು ಸಾಮರ್ಥ್ಯ, ಅಷ್ಟು ಧೀರತನ ಯಾವ ಸಮಾಜದಲ್ಲಿ, ಯಾವ ಜನಾಂಗದಲ್ಲಿತ್ತು, ಅದೇ ಜನಾಂಗ ಸಾವಿರ ವರ್ಷಗಳು, ಏಳ್ನೂರು ವರ್ಷಗಳಾದ ಮೇಲೆ ಕೆಲವೇ ಕುದುರೆ ಸವಾರರು ಬಂದಾಗ ಅವರಿಗೆ ತುತ್ತಾಯ್ತಲ್ಲ, ಅವರ ಆಕ್ರಮಣಕ್ಕೆಲ್ಲ ತುತ್ತಾಯ್ತಲ್ಲ. ಇಷ್ಟು ರಣ ಹೇಡಿತನ ಎಲ್ಲಿಂದ ಬಂತು? It was because of the degenerate Buddhism. Ranganathanandaji ಭಾಷೆಯಲ್ಲಿ ಹೇಳಬೇಕು ಅಂದ್ರೆ that was the direct effect of degenerate Buddhism. ಸನ್ಯಾಸಿಗಳಿಗಿರ್ಬೇಕಾದ ಸಹನೆ, ತಾಳ್ಮೆ, ಅಷ್ಟೂ ಸಹನೆ ತಾಳ್ಮೆಗಳು ಗೃಹಸ್ಥರಿಗಿರಬಾರ್ದು, ಇರಬಾರ್ದು ಗೃಹಸ್ಥರಿಗೆ. ಅವರು ವಿರೋಧಿಸಬೇಕು, ಪ್ರೊಟೆಸ್ಟ್ ಮಾಡಬೇಕು, ವಿರೋಧ ಮಾಡಬೇಕು, ಯುದ್ಧ ಹೂಡಬೇಕು. ಆದರೆ ಎಲ್ಲರ ಮೇಲೂ ಇದನ್ನು ಹೇರಿ ಇವತ್ತಿಗೂ ಕೂಡ ಅದರ ದುಷ್ಪರಿಣಾಮಗಳಿಂದ ಭಾರತೀಯ ಸಮಾಜ ಪಾರಾಗಿಲ್ಲ. ಈ ಹಿನ್ನೆಲೆಯಲ್ಲಿ ನಾವು ತಿಳ್ಕೊಳ್ಬೇಕು, ಧರ್ಮ ಧೀರತನವನ್ನು ಬಯಸುತ್ತೆ, ಹೇಡಿತನವನ್ನಲ್ಲ. ಅದನ್ನು ಅರ್ಥ ಮಾಡ್ಕೊಳ್ಬೇಕು, ಅದನ್ನು ಪಾಲಿಸಬೇಕು ಅಂತ ಹೇಳಿ ನನ್ನ ನಾಲ್ಕು ಮಾತುಗಳಿಗೆ ಮುಕ್ತಾಯವನ್ನು ಹಾಡ್ತೇನೆ. ಜೈ ರಾಮಕೃಷ್ಣ.